ಅಲ್ಲಿದಿಂದ 25ನೇ ವರ್ಷನ್ಯಾಗ ಬಂದ್ ಕೇಸಿಂದ್ರ ಈಗ ಮನಿಗಳು ಕಿತ್ಕೊಂಡ್ ಹೋಗ್ರಿ, ಎಲ್ಲಿ ಹೋತ್ರಿ ಹೋಗ್ರಿ ಅಂದ್ರೆ ಎಲ್ಲಿ ಹೋಗ್ಬೇಕ್ರಿ ನಾವು? ಬಂದ್ ಕೇಸಿಂದ್ರ ಅಂಬೇಡ್ಕರ್ ಸರ್ಕಲ್ ಬಲ್ಲಿ ಕೂತೀವ್ರಿ. ಈಗ ಏನ್ ಮಾಡ್ತಾರೋ ಏನ್ ಬಿಡ್ತಾರೋ ನಮಗ್ ಗೊತ್ತಿಲ್ರಿ. ನಮ್ ಜಾಗ ನಮಗ್ ಬೇಕ್ರಿ, ಅಲ್ಲೇ ಒಯ್ದು ನಮಗ್ ಬಿಡ್ಬೇಕ್ರಿ. ಅಲ್ಲಿ ಒಯ್ದು ಬಿಡ್ತೀನಿ ನಾ ಹೋಗುದಿಲ್ರಿ, ನಾವು ಎಲ್ಲಿ ಹೋಗುದಿಲ್ರಿ.
ಬೇರೆ ಕಡೆ ಕೊಡ್ತಾರತ್ತ ಜಾಗ.
ಈ ಕೇಸ್ನ್ಯಾಗ ಏನೈತಿ, ಯಾರ ಕಳ್ಕಳಿಂದ ಹೋರಾಟ ಮಾಡ್ಲತ್ತಾರ, ಯಾರ ಕಳ್ಕಳಿಂದ ಇದಕ್ಕೆ ಬಗೆಹರಿಸ್ಬೇಕಂತಾರ ಅನ್ನೋದು ಜನರಿಗೆ ಗೊತ್ತದ. ವಿರೋಧ ಪಕ್ಷದ ನಾಯಕರಿಗೆ, ಸಂಘಟನೆ ಮುಖಂಡರಿಗೆ ನಾವು ಒಂದೇ ಮನವಿ ಮಾಡ್ಕೋತೀವಿ, ಈ ವೇದಿಕೆ ದುರ್ಬಳಕೆ ಆಲಾರಂಗ್ ನೋಡ್ಕೊಂಡು ಆ 84 ಮಂದಿಗೆ ಪರಿಹಾರ ಹುಡುಕುವಂತ ಕೆಲಸ ನಾವೆಲ್ಲರೂ ಸೇರಿ ಪ್ರಾಮಾಣಿಕವಾಗಿ ಮಾಡ್ಬೇಕು.
ಇಲ್ಲಿ ಬರ್ತಕ್ಕಂಥ ಜಾಗ ಸ್ವಾಧೀನಪಡಿಸಿಕೊಳ್ತಕ್ಕಂಥ ಅಧಿಕಾರ ಪುರಸಭೆಗೆ ಐತಿ. ಆ ಒಂದು ಚೌಕಟ್ಟಿನೊಳಗ ಹೋಗಿ ಸ್ವಾಧೀನಪಡಿಸಿಕೊಂಡು ಇವತ್ತು ಕೋರ್ಟ್ ನಿಗದಿಪಡಿಸ್ತೈತಿ ದುಡ್ಡ. ಅವಾಗ ಈ ಕೇಸ್ ಕ್ಲೋಸ್ ಐತಿ, ಇನ್ನೊಂದು ಒಂದು ಹೊಸ ಕೇಸ್ ಬಗ್ಗೆ ಹೇಳ್ತೀನಿ ನಾವು.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ, ಇದು ಜನಪರ.
ವೀಕ್ಷಕರೇ, ಇಲ್ಲಿವರೆಗೆ ನೀವು ಅಶೋಕ್ ಮನಗೂಳಿ ಅವರದ ಸಂಪೂರ್ಣ ಒಂದು ಇತಿಹಾಸವನ್ನ ಬಿಚ್ಚಿಟ್ಟಿರ್ತಕ್ಕಂಥದ್ದನ್ನ ನೋಡಿದ್ರಿ. ಈಗ ಪ್ರಮುಖವಾಗಿ ಆ 84 ಕುಟುಂಬಗಳಿಗೆ ಆಯನ ಕಾಲದಲ್ಲಿ ಅಂದ್ರೆ 1995ರಲ್ಲಿ, 93ರಲ್ಲಿ ಏನು ಮನೆಗಳನ್ನ ಕೊಟ್ಟಿರ್ತಕ್ಕಂಥ ಆ ಬಡವರ ಮನೆಗಳನ್ನ ಏನು ಫಲಾನುಭವಿಗಳಿಗೆ ಏನು ಹಕ್ಕುಪತ್ರನ ವಿತರಿಸ್ತಕ್ಕಂಥ ಮಾಜಿ ಶಾಸಕರಾಗಿರ್ತಕ್ಕಂಥ ಶರಣಪ್ಪಣ್ಣ ಸುಣಗಾರ್ ಅವರು ನಮ್ಮ ಜೊತೆಲಿ ಇದ್ದಾರೆ. ನಮಸ್ಕಾರ ಶರಣಪ್ಪಣ್ಣ.
ನಮಸ್ಕಾರ.
ನಮಸ್ಕಾರ ಸರ್. ತಾವು ಈ ಹಕ್ಕುಪತ್ರಗಳನ್ನ ಕೊಟ್ಟಿರ್ತಕ್ಕಂಥ 84 ಕುಟುಂಬಗಳಿಗೆ ಏನು ಹಕ್ಕುಪತ್ರನ ವಿತರಣೆ ಮಾಡಿದ್ರಿ, ಇವತ್ತು ಆ ಮನೆಗಳು ಇಲ್ಲ, ಏನ್ ಅನ್ಸ್ತಾ ಇದೆ ಸರ್?
1994ರಲ್ಲಿ ಮೊದಲ ಡಾಕ್ಟರ್ RV Chaudhary ತಿಳ್ಕೊಂಡು ಅವ್ರು ಸಚಿವರಾಗಿದ್ರು, ನೀರಾವರಿ ಮೈನರ್ ಇರಿಗೇಷನ್ ಸಚಿವರಾಗಿದ್ರು.
ನೀರಾವರಿ ಸಚಿವರು, ಸಣ್ಣ ನೀರಾವರಿ ಸಚಿವರು.
ಅವಾಗೆಲ್ಲ ಮುನ್ಸಿಪಾಲಿಟಿ ಅಧ್ಯಕ್ಷ ಡಾಕ್ಟರ್ MN Poojary ಅಂತ ತಿಳ್ಕೊಂಡಿದ್ರು. ಅವರ ಅವಧಿಯೊಳಗೂ ಸಹಿತ ಡಾಕ್ಟರ್ MN Poojary ಅವರು ಕೆಲವೊಂದು ಹಕ್ಕುಪತ್ರಗಳು ಕೊಟ್ಟಿದ್ರು. ಅವಾಗ ಮುಂದೆ ಏನದಲ್ಲ ಜಾಗ ಏನದಲ್ಲ ಒಂದು 8 ಎಕರೆ ಒಂದು 4 ಎಕರೆ ಡಿ ನೋಟಿಫೈ ಆಗಿ 4-1 ಆಗಿ 6-1 ಆಗಿ DC ಅವ್ರು ಆರ್ಡರ್ ಮಾಡಿ ಕೋರ್ಟಿಗೆ ಹೋಗಿ ಕೋರ್ಟ್ ಮೂಲಕ ಏನೆಲ್ಲ ದುಡ್ಡು ಕಟ್ಟಿ ಅಲ್ಲಿ ಪ್ಲಾಟ್ಗಳು ಎಲ್ಲಾ ಜನರು ಕಡು ಬಡವರು, ಜಮೀನ್ ಇರ್ಲಾರ್ದವ್ರು, ಪ್ಲಾಟ್ ಇರ್ಲಾರ್ದವ್ರು, ಮನೆ ಇರ್ಲಾರ್ದವ್ರು, ನಿರ್ಗತಿಕರು ಅಲ್ಲೇನು ಇವತ್ತಿನ ದಿವಸ ಹೋಗಿ ಜೋಪಡಿ ಪಟ್ಟಿ ಹಾಕೊಂಡಿದ್ರು. ಅಂತ ಸಂದರ್ಭದಲ್ಲಿ ಪೂಜಾ ಡಾಕ್ಟರ್ ಕೊಟ್ಟಿರ್ತಕ್ಕಂಥ ಕೆಲವೊಂದು ಪ್ಲಾಟ್ಗಳು ಊರಾಗೂ ಮನೆ ಇದ್ದು ಮಾತ ಅಲ್ಲಿ ಪ್ಲಾಟ್ಗಳು ಕೊಟ್ಟಿದ್ರು ಹಕ್ಕುಪತ್ರ. ಅವಾಗ ನಾವು ಮುನ್ಸಿಪಾಲಿಟಿಯಲ್ಲಿ ಅದರ ಅವ್ರ ಹಿನ್ನೆಲೆ ಏನೈತೆ ಎಂಬ ಕಾಗದ ಡಾಕ್ಯುಮೆಂಟ್ ತೆಗೆಸಿದೆ. ಯಾರ್ಯಾರು ಊರಾಗ ಮನೆ ಇದ್ದು ಅಲ್ಲಿ ಪ್ಲಾಟ್ಗಳು ಕೊಟ್ಟಿದ್ರು, ಪಡೆದಿದ್ರು ಹಕ್ಕುಪತ್ರ, ಆ ಜಾಗದಾಗ ಹೋಗಿ ಯಾರು ಇದ್ದಿದಿಲ್ಲ ಅಂತವ್ರ ಹಕ್ಕುಪತ್ರಗಳನ್ನು ಮನೆ ಅದಾವ ರದ್ದುಪಡಿಸಿ ಆ ಜಾಗದಾಗ ಯಾರು ಕಡು ಬಡವರು ಅದಾರ, ಆ ಇದ್ದಂತ ಜಾಗದಲ್ಲಿದ್ದಂತ ಬಡ ಜನರಿಗೆ, ಚೌಪಡಿ ಹಾಕೊಂಡು ಇದ್ದಂತವ್ರಿಗೆ ಯಾವ್ಯಾವ ಜಾಗದಾಗ ಅದಾರ ಅಲ್ಲೇ ಸರಿಪಡಿಸಿ ಅವ್ರಿಗೆ ಇರುವಂತ ವ್ಯವಸ್ಥೆ ಮಾಡಿ ಹಕ್ಕುಪತ್ರಗಳು ಕೊಟ್ಟಿದ್ದು ನನ್ನ ಅವಧಿಯಲ್ಲಿ. ಆ ಹಕ್ಕುಪತ್ರ ಕೊಡುವಂತ ಸಂದರ್ಭದಲ್ಲಿ ಇವತ್ತು ಏನದು 842A ಅದು ಅಥವಾ ಬಿ ಅದು ಮಗ್ಗಲ್ದಾಗ ಉಳಿದಿರ್ತಕ್ಕಂಥ ಜಾಗ ಯಾವುದು ಅನ್ನುವಂಥದ್ದು ನನಗೆ ಗುರುತಿಸಕ್ಕಾಗಲ್ಲ. ಅದು
ಅದು ಸರ್ವೆ
ಗುರುತಿಸ್ತಕ್ಕಂಥದ್ದು ಸರ್ವೆ ಮಾಡಿಸ್ಬೇಕಾಗ್ತೈತಿ. ಸಂಬಂಧಪಟ್ಟಂತ ಮುನ್ಸಿಪಾಲ್ಟಿಯವರು ಅದು ಏನಾದ್ರೆ ಅಳಿಸಿ ಆ ಹಕ್ಕುಪತ್ರ ಇಂತಲ್ಲಿ ಜಾಗ ಬರ್ತದೆ ತಿಳ್ಕೊಂಡ ಫಲಾನುಭವಿ ಜಾಗ ತೋರಿಸಿ ಹಕ್ಕುಪತ್ರಗಳು ಸಹಿ ಮಾಡಿ ಬರೆದು ನನ್ನ ಮುಂದೆ ತಂದಿಟ್ಟಾಗ ಆಶ್ರಯ ಸಮಿತಿ ಅಧ್ಯಕ್ಷನಾಗಿ ನಾನು ಸಹಿ ಮಾಡಿ ಕೊಟ್ಟಿರ್ಬೋದು. ಅವ್ರು ಒಂದು ಇವತ್ತಿನ ದಿವಸ ಆ ಜಾಗ ಮುನ್ಸಿಪಾಲ್ಟಿ ಹೆಸರು ಇದ್ರೆ ಮಾತ್ರ ಅವ್ರ ಹಕ್ಕುಪತ್ರಗಳು ಕೊಡ್ಬೇಕು, ಉತ್ತಾರಿಗಳು ಮಾಡಿ ಕೊಡ್ಬೇಕು, ಕಟ್ಟಡ ಪರ್ಮಿಷನ್ ಕೊಡ್ಬೇಕು, ಎಸ್ಟಿಮೇಟ್ ತಕ್ಕಂತೆ ಬ್ಲೂ ಪ್ರಿಂಟ್ ಮಾಡಿದ್ದು ಅಪ್ರೂವ್ ಮಾಡಬೇಕು. ಇದು ಎಲ್ಲ ಒಟ್ಟು ಯಾವಾಗಪ್ಪ ಅಂತ ಆ ಜಾಗ ಮುನ್ಸಿಪಾಲ್ಟಿ ಅಂಡರ್ ಇದ್ದಾಗ ಮಾಡುವಂತ ಕೆಲಸಗಳು
ಅಂದ್ರೆ ಒಂದ್ಸಲ ಡಿನೋಟಿಫಿಕೇಶನ್ ಆದ ಮೇಲೆ ಈ ಮುಂದಿನ ಪ್ರಕ್ರಿಯೆ ಇದೆಲ್ಲ ಮಾಡ್ಬೇಕಾದ.
ಮಾಡ್ಬೇಕಾಗ್ತೈತಿ. ಅಂದಾಗ ಆ ಮಾಡುವಂತ ಸಂದರ್ಭ ಆ ಜಾಗ ಡಿ ನೋಟಿಫೈ ಆಗೈತೋ ಇಲ್ಲೋ ಅನ್ನುವಂಥದ್ದು ನನಗೆ ಗುರುತಿಸ್ತಕ್ಕಂಥದ್ದಾಗಲ್ಲ.
ನೀವು ಒಬ್ರು ಶಾಸಕರಾಗಿದ್ದೀರಿ.
ಗುರುತಿಸ್ತಕ್ಕಂಥವ್ರು ಮುನ್ಸಿಪಾಲ್ಟಿ ಅವರು. ಅವ್ರು ಗುರುತಿಸೇ ಇವತ್ತಿನ ದಿವಸ ಹಕ್ಕುಪತ್ರ ಕೊಟ್ಟಿರ್ಬೇಕಲ್ಲ, ಗುರುತಿಸಿ ಅಲ್ಲಿ ಉತ್ತಾರಿ ಕೊಟ್ಟಿರ್ಬೇಕಲ್ಲ, ಅಥವಾ ಗುರುತಿಸಿ ಪರ್ಮಿಷನ್ ಕೊಟ್ಟಿರ್ಬೇಕಲ್ಲ. ಮತ್ತೆ ಇವೆಲ್ಲ ಗುರುತಿಸಿ ಕೊಟ್ಟಾಗ ಇವತ್ತು ಮುನ್ಸಿಪಾಲ್ಟಿ ಅವರು ಆ ಒಂದು ಜಾಗದ ಓನರ ಈ ಜಾಗ ನಂದೈತಿ ಅಂತ ತಿಳ್ಕೊಂಡು ಕೋರ್ಟಿಗೆ ಹೋದಂತ ಸಂದರ್ಭದಲ್ಲಿ ಇವತ್ತು ಮುನ್ಸಿಪಾಲ್ಟಿ ಅವರು ಈ ಹಕ್ಕುಪತ್ರ ಕೊಟ್ಟಿದ್ದು, ಅಲ್ಲಿ ಉತ್ತಾರಿ ಕೊಟ್ಟಿದ್ದು, ಕಟ್ಟಡ ಪರ್ಮಿಷನ್ ಕೊಟ್ಟಿದ್ದು, ಎಸ್ಟಿಮೇಟ್ ಕಾಪಿ ತಗೊಂಡಿದ್ದು, ನಂತರ ಏನಲ್ಲ ಅದು ಬ್ಲೂ ಪ್ರಿಂಟ್ ಅಪ್ರೂವ್ ಮಾಡಿದ್ದು, ಅದ್ರ ಮ್ಯಾಗ ಅವ್ರು ಲೋನ್ ತಗೊಂಡಿದ್ದು, ಮತ್ತೆ ಸಬ್ಸಿಡಿ ಏನೆಲ್ಲ ಮ್ಯಾಗ ಏನಲ್ಲ ಅಲ್ಲಿ ಲೋನ್ಗಳು ಕೊಟ್ಟಿದ್ದು, ಡೆವಲಪ್ಮೆಂಟ್ ರಸ್ತೆಗಳ ನಿರ್ಮಾಣ ಮಾಡಿದ್ದು, ಎಲ್ಲವನ್ನು ಸಹಿತ ಮಾಡಿದಾರೆ. ಅಂದಾಗ ಆ ಫಲಾನುಭವಿಗಳು ಅವ್ರ ಮಾಲೀಕರ ತಿಳ್ಕೊಂಡೆ ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ಗಳು ಮಾಡ್ಯಾರ. ಅಂದ್ರೆ ಆ ಎಲ್ಲಾ ಡಾಕ್ಯುಮೆಂಟ್ಸ್ಗಳು ಇಟ್ಕೊಂಡು ಕೋರ್ಟ್ಗೆ ಇವರು ಸರಿಯಾದಂತ ರೀತಿಯಲ್ಲಿ ವಾದ ಮಾಡಿದ್ರು ಅಂತಂದ್ರ ಆ ಜಾಗ ಉಳಿಸೋಕ್ ಸಾಧ್ಯ ಇತ್ತು.
ಅಂದ್ರೆ ಒಟ್ಟಾರೆಯಾಗಿ ಇಲ್ಲಿ ನಗರಸಭೆಯ ಈಗ ಪುರಸಭೆಯವರು ಮಾಡಿರ್ತಕ್ಕಂತ ಈ ಎಲ್ಲ ಪ್ರಮಾದಗಳಿಗೆ ಈ ಪರಿಸ್ಥಿತಿ ಕಾರಣ ಆಗ್ತದೆ.
ಹೌದು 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 ಹೌದು, ಮುನ್ಸಿಪಾಲ್ಟಿ ಹೊಣೆ ಇದೆ.
ಇದಕ್ಕೆ ಪ್ರಮುಖವಾದಂತ ಹೊಣೆ ಮಹಾನಗರ.
ಪ್ರಮುಖ ಹೊಣೆ ಮುನ್ಸಿಪಾಲ್ಟಿ ಅವ್ರು ಬರ್ಬೇಕು. ಆ ಮುನ್ಸಿಪಾಲ್ಟಿ ಅವರು ಇವತ್ತಿನ ದಿವಸ ಆ ಬಡ ಜನರಿಗೆ ಇವತ್ತು ನ್ಯಾಯ ಒದಗಿಸ್ಕೊಡ್ಬೇಕು, ಅವ್ರಿಗೆ ಜಾಗ ಕೊಡ್ಬೇಕು ಎಲ್ಲಿಯಾದ್ರು, ಅಥವಾ ಏನಾವೆಲ್ಲ ಮನೆ ಕಟ್ಟಿಸ್ಕೊಡ್ಬೇಕು ಅವ್ರಿಗೆ. ಇವತ್ತು ಅವಕಾಶ ಐತಿ, ಸರ್ಕಾರದಲ್ಲಿ 3.5 ಲಕ್ಷ ರೂಪಾಯಿ ಮನೆಗಳು ಕೊಡ್ತಾರ. ಇವತ್ತು ಬೇರೆ ಕಡೆ ಜಾಗ ಐತಿ, ಆ ಜಾಗ ಕೊಟ್ಟು ಆ 3.5 ಲಕ್ಷ ರೂಪಾಯಿ ಹಾಕ್ಸ್ಕೊಟ್ಟು ಮನೆ ಕಟ್ಟಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ಲಕ್ಕ ಒಂದ್ ಅವಕಾಶ ಐತಿ. ಇನ್ನೊಂದು ಕಡೆ ಏನಾಗ್ತೈತಿ, ಇವತ್ತು ಅವ್ರು ಅದೇ ಜಾಗನೇ ಬೇಕು ಅಂತ ತಿಳ್ಕೊಂಡು ಪಟ್ಟು ಹಿಡ್ದಾರ.
ಅದೇ ಜಾಗನ ಊರು ಪ್ರಮುಖ ಸ್ಥಳದಲ್ಲಿ ಅದ, ನಿಮ್ಗೆ ಇಲ್ಲೇ ಬೇಕು ಅನ್ನುವಂಥ ರೀತಿಯಲ್ಲಿ ಅದಲ್ಲ.
ಈಗ ಅದೇ ಜಾಗನ ಬೇಕು ಅಂತಂದ್ರೆ ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಈಗ ಆಲ್ರೆಡಿ ಸುಪ್ರೀಂ ಕೋರ್ಟ್ ಪ್ರಕಾರ ಮತ್ತೊಬ್ಬರ ಸುಪರ್ತಿಗೆ ಹೋಗಿರ್ತಕ್ಕಂಥದ್ದು, ಅದೇ ಜಾಗನ ಹೇಗೆ ತಗೋಬಹುದು ಸರ್?
ಆಯ್ತು. ಆಯ್ತು, ಇವತ್ತು ಕೋರ್ಟ್ ಒಂದ್ಸಲ ತೀರ್ಪು ಕೊಟ್ಟ ಮ್ಯಾಗ ಕೋರ್ಟಿನ ತೀರ್ಪಿನ ವಿರುದ್ಧ ಯಾರೂ ಹೋಗಕ್ಕಾಗಲ್ಲ. ಕೋರ್ಟ್ ಯಾವ ತೀರ್ಪು ಕೊಡ್ತೈತಿ ಆ ತೀರ್ಪಿಗೆ ನಾವು ತಲೆಬಾಗಬೇಕಾಗ್ತೈತಿ.
ಸ್ವಾಗತ ಮಾಡಿ.
ಎಲ್ಲರೂ ಒಟ್ಟು ಮಂದಿ ಸ್ವಾಗತ ಮಾಡ್ತೀವಿ. ಅದ್ರ ಪ್ರಕಾರ ಅಧಿಕಾರಿಗಳು ಡೆಮಾಲಿಷ್ ಮಾಡಿದಾರ, ಎಲ್ಲಾ ಮನೆಗಳು ಕಿತ್ತು ಹಾಕಿದಾರ. ಇವತ್ತಿನ ದಿವಸ ಆ ಕೋರ್ಟ್ ಕೆಲಸ ಅಲ್ಲಿ ಮುಗೀತು. ಕಿತ್ತು ಹಾಕದ ಮ್ಯಾಗ ಅವನಿಗೆ ಮಾಲೀಕನ ಜಾಗ ಕೊಟ್ಬಿಟ್ರು. ಇವತ್ತಿನ ಮಾಲೀಕ ನಂತರ ಮುನ್ಸಿಪಾಲಿಟಿ ಫಲಾನುಭವಿಗೆ ಅಷ್ಟೇ ಸಂಬಂಧ ಅದು ಆ ಜಾಗ. ಅದೇ ಜಾಗನು ಇವತ್ತಿಗೂ ಸಹಿತ ಸ್ವಾಧೀನಪಡಿಸೋಕೆ ಅವಕಾಶ ಐತಲ್ಲ.
ಯಾವ ರೀತಿ ಸ್ವಾಧೀನ ಪಡಿಸ್ಕೋಬಹುದು?
ಇವತ್ತೇನಲ್ಲ ಅದಕ್ಕೇನದಲ್ಲ ಪುನಃ ಡಿ ನೋಟಿಫೈ ಮಾಡ್ಕೋಬೇಕು,
ಅಂದ್ರೆ ಈಗ
4-1 ಮಾಡ್ಬೇಕು, 4-1 ಮಾಡ್ಬೇಕು, 6-1 ಮಾಡ್ಬೇಕು. ಇವತ್ತು ನಾ DC ಇಂದ ಆರ್ಡರ್ ಮಾಡಿಸ್ಬೇಕು, AC DC ಇಂದ ಆರ್ಡರ್ ಆದ್ಮ್ಯಾಗ ಅವ ಮುಂದೆ ಕೋರ್ಟಿಗೆ ಹೋಗ್ತಾನ. ಅದನ್ನ ನಾ ಕೊಡಂಗಿಲ್ಲ, ನನ್ನ ಸ್ವಂತ ಜಾಗ ನನ್ಗೆ ಬೇಕು ಅಂತೇಳಿ. ಯಾವುದೇ ಒಂದು ಪುರಸಭೆ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಜಾಗ ಸ್ವಾಧೀನಪಡಿಸಿಕೊಳ್ತಕ್ಕಂಥ ಅಧಿಕಾರ ಪುರಸಭೆಗೆ ಐತಿ. ಆ ಒಂದು ಚೌಕಟ್ಟಿನೊಳಗ ಹೋಗಿ ಸ್ವಾಧೀನಪಡಿಸ್ಕೊಂಡು ಇವತ್ತು ಕೋರ್ಟ್ ನಿಗದಿಪಡಿಸ್ತೈತಿ ದುಡ್ಡ. ಅವಾಗ ಈ ಕೇಸ್ ಕ್ಲೋಸ್ ಐತಿ. ಇನ್ನೊಂದು ಒಂದು ಹೊಸ ಕೇಸ್ ಬಗ್ಗೆ ಹೇಳ್ತೀನಿ ನಾವು.
ಅಂದ್ರೆ ಇದು ಮುಗಿದು ಹೋದ
ಅವ್ರದ್ದು ಮುಗಿದ ಕತೆ ಇದು. ಅವ ಕೋರ್ಟಿಗೆ ಹೋಗಿ ಕೆರೆ ಬಂದಂದ್ರೆ ಅದು 1 ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು, 10 ವರ್ಷ ಆಗ್ಬೋದು, ಹಿಂದೆ 15 ವರ್ಷ ಆಗ್ಬೋದು. ಇವತ್ತು 10 ವರ್ಷ 15 ವರ್ಷ ಕೇಸ್ ಆಡ್ಕೋತ ಹೋಗಿ ಒಂದು ಸಲ ನ್ಯಾಯ ಸಿಗ್ತೈತಿ ಅದು ಫಲಾನುಭವಿಗೆ. ಆದ್ರೆ ಅಲ್ಲಿವರೆಗೆ ತಡ್ಕೊಳ್ಳೋ ಶಕ್ತಿ ಈ ಬಡವರಲ್ಲಿ ಇಲ್ಲ.
ಇಲ್ಲ,
ಇಲ್ಲ, ಆ ಬಡವರಲ್ಲಿ ಇಲ್ಲ ಅಂತಂದಾಗ ಅವ್ರಿಗೆ ತಿಳಿಸಿ ನಾನು ಹೋಗಿದ್ದೆ, ಮಾನ್ಯ ಭೇಟಿ ಕೊಟ್ಟಿದ್ದೆ. ಅವ್ರಿಗೆ ಹೇಳ್ದೆ ನಾನು, ನಿಮ್ಗೆ ಇದೇ ಜಾಗ ಬೇಕು ಅಂದ್ರೆ ಅದೇ ಜಾಗನೂ ಸಹಿತ ಕೊಡೋಕೆ ಸಾಧ್ಯ ಇದೆ. ಅದು ತಕ್ಷಣ ಆಗಲ್ಲ, ಅದು ಆಗಲ್ಲ.
ಆಗಲ್ಲ. ಅದಕ್ಕೆ ಕಾನೂನಾತ್ಮಕವಾಗಿ ಹೋರಾಟ ಮಾಡ್ಬೇಕು.
ಅದು ಕಾನೂನಾತ್ಮಕವಾಗಿರ್ತಕ್ಕಂಥ ತೊಡಕುಗಳನ್ನು ಹೋರಾಟ ಮಾಡಿ ಅದು ಎಲ್ಲ ಒಟ್ಟು ಸ್ವಾಧೀನಪಡಿಸ್ಕೊಂಡು ಕೋಟಿ ದುಡ್ಡು ಕಟ್ಟಿ ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ಬಂದಿದ್ದೈತಿ. ಪುನಃ ಅಲ್ಲಿ ತನಕ ಹೋಗಿ ಬಂದಾಗ ಮಾತ್ರ ಅಲ್ಲಿ ತನಕ ಇವ್ರು 10 ವರ್ಷ ಕೊಟ್ಟು 15 ವರ್ಷ ಕೊಟ್ಟು 4 ವರ್ಷ ಹೊತ್ತು ಹೇಳಕ್ ಹೋಗಲ್ಲ. ಅದಕ್ಕೆ ಅಲ್ಲಿ ತನಕ ಕಾಯಿ ಬೇಡಪ್ಪ, ನೀವೆಲ್ಲರೂ ಶಾಂತ ರೀತಿಯಿಂದ ಇವತ್ತು ಅದಿರಿ, ಎಲ್ಲರಿಗೂ ನಿಮ್ಗೆ ಅವಕಾಶ ಮಾಡಿಕೊಟ್ಟದ ಬಡವರು ಅದಿರಿ. ಇವತ್ತು ಪುರಸಭೆ ಎಲ್ಲಿ ಜಾಗ ಕೊಡ್ತೀವಿ ಅಂತ ಒಂದು 13 ಎಕರೆ ಐತಿ, ಅಲ್ಲಿ ಜಾಗ ತೋರಿ, ಆ ಜಾಗ ತೋರಿ, ಅಲ್ಲಿ 3 ಎಕರೆ ಕೊಡ್ತೀವಿ ಅಂತ ಹೇಳ್ಯಾರ ಅವರು. ಆ ಜಾಗ ತೋರಿ, ಆ ಜಾಗದಾಗ ಏನೋ ಮಂಡ್ಯ ಮನೆ ಕಟ್ಟಿಸ್ಕೊಡ್ತಕ್ಕಂಥ ಸರ್ಕಾರದ ಸ್ಕೀಮ್ ಐತಿ. ಈ ಸ್ಕೀಮ್ ಅಲ್ಲಿ ದುಡ್ಡು ಕೊಡ್ತಾರೆ 3.5 ಲಕ್ಷ ರೂಪಾಯಿ. ಆ ದುಡ್ಡು ತಂದು ಕಟ್ಟಿಸ್ಕೊಂಡು ನೆಮ್ಮದಿ ತಾವು ಕೂಲಿ ನಾಲಿ ಮಾಡಿ ಬದುಕವ್ರು ಬದುಕರೆ ತಿಳ್ಕೊಂಡು ನನ್ನ ಒಪಿನಿಯನ್ ನಾ ಕೊಟ್ಟು ಬಂದೇನಿ ಅವ್ರಿಗೆ. ಅವತ್ತೇನದಲ್ಲ, ಇಲ್ಲ ನಾವು ಇಲ್ಲೇ ಜಾಗ ಬೇಕು ಅಂತ ಪಟ್ಟು ಹಿಡ್ಕೊಂಡ್ ಕೂತ್ರು. ಇನ್ನೊಂದು ಒಬ್ರು ಏನಂದ್ರು, ಮುನ್ಸಿಪಾಲಿಟಿ ಜಾಗ ನಮ್ ಬೇಡ ಅಂದ್ರು. ಮುನ್ಸಿಪಾಲಿಟಿ ಜಾಗ ಮಾಡಂದ್ರೆ ರೊಕ್ಕ ಕೊಟ್ಟು ಖರೀದಿ ತಗೋಬೇಕು ಹೊರಗಡೆ.
ಅಲ್ಲ, ಅದು ದಡ್ಡತನದ
ಅಲ್ಲ, ಒಬ್ಬೊಬ್ರು ಅವ್ರು ಅಂದ್ರೆ ಮುನ್ಸಿಪಾಲಿಟಿ ಜಾಗನೇ ಬೇಡ, ಅದಕ್ಕೆ ಮುನ್ಸಿಪಾಲಿಟಿ ಜಾಗನೇ ನೀವು ಬೇಡ ಅಂತಂದ್ರ ನೀವು ದುಡ್ಡು ಕೊಟ್ಟು ಹೊರಗೆ ತೋರಿ.
ಜ್ಞಾನದ ಕೊರತೆ ಇರಬಹುದು.
ಇಲ್ಲಪ್ಪ ಮುನ್ಸಿಪಾಲಿಟಿ ನಾವು ಬಡ್ರದೀವಿ, ನಮ್ಗೆ ತಗೊಳ್ಳುವಂತ ಶಕ್ತಿ ಇಲ್ಲ, ನಮ್ಮಲ್ಲಿ ದುಡ್ಡಿಲ್ಲ ಅಂತಂದಾಗ ನೀವು ಮುನ್ಸಿಪಾಲಿಟಿ ಬಡವರಿಗೆ ಪ್ಲಾಟ್ ಹಂಚಲಕ್ಕೆ ಅವಕಾಶ ಐತಿ. ಹಂಚ್ತಕ್ಕಂಥ ಸಂದರ್ಭ ನೀವು ಹೋಗಿ ಅಪ್ಲಿಕೇಶನ್ ಹಾಕೋರಿ, ನೀವು ತಗೊಳ್ರಿ, ಮನೆ ಕಟ್ಟಿಸ್ಕೊಡ್ರಿ, ರಿಕ್ವೆಸ್ಟ್ ಮಾಡ್ಕೊಡ್ರಿ, ಆ ರೀತಿಯಿಂದ ಕಟ್ಟಿಸ್ಕೊಡಕ್ ಸಾಧ್ಯ ಅದ. ಅದನ್ನು ಬಿಟ್ಟುಕೊಂಡು ಇವತ್ತಿಲ್ಲಿ ಯಾವುದೇ ಒಂದು ರಾಜಕೀಯ ಮಾತುಗಳನ್ನ ಹೇಳಂಗಿಲ್ಲ, ರಾಜಕೀಯ ವಿಚಾರಗಳು ಹೇಳಂಗಿಲ್ಲ.
ಈ ವಿಚಾರದಲ್ಲಿ ರಾಜಕೀಯ ಮಾಡೋದು ಒಳ್ಳೇದಲ್ಲ.
ಒಳ್ಳೇದಲ್ಲ. ಅದ್ರ ಬಗ್ಗೆ ನಾವು ಇದೊಂದು
ಇದು ಮಾನವೀಯ ಮೌಲ್ಯಗಳಿಂದ ಜೊತೆ ಮಾತಾಡಬೇಕು.
ಬಡವರಿಗೆ ಸಮಸ್ಯೆಗಳನ್ನು ಮುಂದಿಟ್ಟುಕೊಂಡು ಇವತ್ತಿನ ರಾಜಕೀಯ ಮಾಡುವಂತ ಮಟ್ಟಕ್ಕೆ ಕೀಳು ಮಟ್ಟದಲ್ಲಿ ನಾನಲ್ಲ.
ಆದ್ರೆ ಬಿಜೆಪಿಗರು ರಾಜಕೀಯ ಮಾಡ್ತಾ ಇದ್ದಾರೆ.
ಅಲ್ಲ, ಅದು ಅವರ ವಿಚಾರ. ಅವರು ವಿರೋಧ ಪಕ್ಷ ವಿರೋಧ ಪಕ್ಷದಲ್ಲಿ ಇಟ್ಟುಕೊಂಡು ಆಗಿರ್ತಕ್ಕಂಥ ತಪ್ಪುಗಳನ್ನು ಜನರಿಗೆ ಎತ್ತಿ ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ಇವತ್ತಿನಲ್ಲ ಸರಿಪಡಿಸ್ತಕ್ಕಂಥ ದಿಕ್ಕಿನಲ್ಲಿ ಇವತ್ತಿನ ಪ್ರಜಾಪ್ರತಿನಿಧಿಗಳು ಇವತ್ತು ಹೋರಾಟ ಮಾಡ್ಬೇಕಾಗ್ತದೆ.
ಅಂದ್ರೆ ಈಗ ನಾನು ನೀವು ನಿಮಗಿರ್ತಕ್ಕಂಥ ಒಂದು ಅನುಭವ, ಸುಮಾರು ತಾವು ಕೂಡ 30 ವರ್ಷದಿಂದ ತಾವು ಹಿಂದೆ MLA ಆಗಿದ್ರಿ, ಸಾಕಾಗಷ್ಟು ಸರ್ಕಾರದ ಏಳು ಬೀಳುಗಳನ್ನು ನೋಡಿದಿರಿ, ಹೋರಾಟಗಳು ಮಾಡಿದಿರಿ. ದೇವರಹಿಪ್ಪರಗಿ ಮತಕ್ಷೇತ್ರದಲ್ಲೂ ಕೂಡ ನೀವು ಹೋರಾಟಗಳನ್ನು ಮಾಡಿದಿರಿ, ಸಿಂದಗಿ ಮತಕ್ಷೇತ್ರದಲ್ಲೂ ಮಾಡಿದಿರಿ. ಬಟ್ ಒಂದು ಇಂಥ ಪ್ರಕರಣ ಇದು ಮೊದಲನೇದ್ದು, ಇದು ನಿಮ್ಮ ಒಂದು ಇತಿಹಾಸದಲ್ಲಿ.
ನೋಡ್ರಿ, ನನ್ನ ಕಾಲಾವಧಿ ಒಳಗ 19,000 ಪ್ಲಾಟ್ಗಳು ಹಳ್ಳಿಯಲ್ಲಿ ಕೊಟ್ಟಿನಿ.
9,000 ಪ್ಲಾಟ್.
5,000 ಪ್ಲಾಟ್ಗಳು ಸಿಂದಗಿಯಲ್ಲಿ ಕೊಟ್ಟಿನಿ. ಟೋಟಲ್ 24,000 ಪ್ಲಾಟ್ಗಳು ಕೊಟ್ಟಿನಿ. ಆಶ್ರಯ ಯೋಜನೆ ಕೊಟ್ಟಿನಿ, ಅಂಬೇಡ್ಕರ್ ಯೋಜನೆ ಕೊಟ್ಟಿನಿ, ಬೆಳ್ಳಿ ಬೆಳಕು ಯೋಜನೆ ಕೊಟ್ಟಿನಿ, ನವಗ್ರಾಮ ಯೋಜನೆ ಕೊಟ್ಟಿನಿ. ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಬರ್ತಕ್ಕಂಥ ಮನೆಗಳ ಸ್ಕೀಮ್ ಕೊಟ್ಟಿನಿ. ಆರು ಸ್ಕೀಮ್ಗಳಲ್ಲಿ ಎಲ್ಲೆಲ್ಲಿ ಹುಡುಗಿ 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 ತಂದು ಕೊಟ್ಟಿನಿ. ಬಿದ್ದ ಮನೆಗಳು ಕೊಟ್ಟಿನಿ, ಹೊಸ ಮನೆಗಳು ಕೊಟ್ಟಿನಿ, ಹೊಸ ಹೊಸ ನವಗ್ರಾಮಗಳು ನಿರ್ಮಾಣ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾ ಮಾಡಿದ್ದೀನಿ. ಅವಾಗ ಇವತ್ತು ಎಲ್ಲಿ 25, 19, 24,000 ಪ್ಲಾಟ್ಗಳಲ್ಲಿ ಸಮಸ್ಯೆ 84 ಎದ್ದೈತಿ. ಇವತ್ತು 84 ಸಮಸ್ಯೆ ಈಸಿಯಾಗಿ ಕುಂತ್ಕೊಂಡು ನಾವಾಗ್ಲಿ, ಜನಪ್ರತಿನಿಧಿ ಆಗಲಿ, ಪುರಸಭೆ ಅಧ್ಯಕ್ಷ ಆಗಲಿ, ತಹಶೀಲ್ದಾರ್ ಆಗಲಿ, ಇವತ್ತೇನದಲ್ಲ ಅದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ರ ಅಥವಾ ಒಂದ್ ಮಾತು ಕೇಳಂತವ್ರು ಯಾರಾದ್ರೂ ನಾಲ್ಕು ಮಂದಿ ಎಲ್ಲರೂ ಕುಂತ್ಕೊಂಡು ನಾ ಎಲ್ಲರೂ ವಿಶ್ವಾಸ ತಗೊಂಡು ಬಗೆಹರಿಸ್ತಾರೆ, ಅವಾಗ ಬಗೆಹರಿತೈತಿ ಸಮಸ್ಯೆ ಅದು.
ಆದ್ರೆ ಇಲ್ಲಿ ಯಾಕೆ ಇದು ಮಿಸ್ಗೈಡ್ ಪ್ರಪೋರ್ಷನ್ ಆಯ್ತು?
ಯಾಕೋ ಇದ್ರ ಬಗ್ಗೆ ಯಾಕಂತಂದ್ರ ಇದು ಬಹುಶಃ ಎಲ್ಲರಿಗೂ ಕೂಡಿ ವಿಶ್ವಾಸ ತೆಗೆದುಕೊಂಡು ಬಗೆಹರಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರಯತ್ನ ಆಗ್ಲಿಲ್ಲ.
ಅಂದ್ರೆ ಅಶೋಕ್ ಮನಗೂಳಿ ಅವರು ಸಾಕಾಗಷ್ಟು ಅಲ್ಲ, ಅವರು ಸಾಕಾಗಷ್ಟು ಪ್ರಯತ್ನ ಮಾಡಿದ್ದಾರೆ.
ನಾ ಅವ್ರ ಬಗ್ಗೆ ಏನು ಮಾತಾಡಲ್ಲ. ಮಾಡಿದಾರ ಅಂತ ಹೇಳ್ಯಾರ ಅದು.
ಹೇಳ್ಯಾರ. ಆದ್ರೆ ಇಲ್ಲಿ ಒಂದು ಕಡೆ ಇವ್ರ ಮಾತಿಗೆ ಅವ್ರ ಬೆಲೆ ಕೊಡ್ಲಿಲ್ಲ, ಅವ್ರ ಮಾತಿಗೆ ಈ ಬೆಲೆ ಕೊಡ್ಲಿಲ್ಲ. ಇದು
ನಾನು ಅದನ್ನೇ ಹೇಳ್ತೇನ್ರಿ. ಅದಕ್ಕೆ ಇಲ್ಲಿ ನಾನು MLA ಅನ್ನುವಂತ ಸ್ವಾಭಿಮಾನ ಇಲ್ಲಿ ತೊಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಾನು ಕಾಂಗ್ರೆಸ್, ಅವರು ಕಾಂಗ್ರೆಸ್, ಕಾಂಗ್ರೆಸ್ ಆಡಳಿತ ಐತಿ, ಕಾಂಗ್ರೆಸ್ ಸರ್ಕಾರ ಐತಿ. ನಮ್ಮಿಬ್ಬರು ಗುರಿ ಏನಪ್ಪಾ ಅಂತಂದ್ರ ಎಲ್ಲಿ ಸಮಸ್ಯೆ ಉಲ್ಬಣ ಆಗಿರ್ತದೆ ಅಲ್ಲಿ ಹೋಗಿ ಬಗೆಹರಿಸಿದ ಕೆಲಸ ಆಗಬೇಕು. ನಾನು ಕರೆದ್ರೆ ನಾನು ಹೋಗ್ತಿದ್ದೆ, ನನಗೇನು ಕರೆದಿಲ್ಲ ಅವರು.
ಅಂದ್ರೆ ನಿಮ್ಗೆ
ಅವ್ರು ಪ್ರಯತ್ನ ಮಾಡ್ಯಾರ, ಅವ್ರ ಪ್ರಯತ್ನಕ್ಕೆ ಫಲ ಸಿಕ್ಕಿಲ್ಲ.
ಅಂದ್ರೆ ಈ 84 ಕುಟುಂಬಗಳು ನಿಮ್ಗೆ ಸಂಪರ್ಕನೇ ಮಾಡ್ಲಿಲ್ಲ.
ಈ ಕಾಂಪ್ರಮೈಸ್ ನಿಟ್ಟಿನಲ್ಲಿ ಮಾಡಿಲ್ಲ.
ಈ ಕಾಂಪ್ರಮೈಸ್ ದೃಷ್ಟಿಕೋನದಲ್ಲಿ ಸರ್, ಈಗ ಮುಂದೆ ಏನ್ ಮಾಡ್ಬೇಕಂತೀರಿ?
ಮಾಡಿಲ್ಲ. ಈ ಮುಂದೆ ನಾನೇನ್ ಮಾಡ್ಬೇಕಾಗ್ತೈತಿ ಇಷ್ಟೊತ್ತು? ನಾನು ಮಾಡ್ಬೇಕು ಇಷ್ಟೇ. ಅವ್ರು ಮುನ್ಸಿಪಾಲಿಟಿ ನ್ಯಾಯ ಒದಗಿಸ್ಕೊಡ್ಬೇಕು ಅದಕ್ಕೆ.
ಅಲ್ಲ, ಸರ್ಕಾರದ ಮಟ್ಟದಲ್ಲಿ ತಮ್ಮ ಮಾತಿಗೂ ಕೂಡ ವ್ಯಾಲ್ಯೂ ಇದೆ ಸರ್. ತಾವು ಮಟ್ಟದಲ್ಲಿ ಇದು ಗಮನ ಹರಿಸಿ.
ಸರ್ಕಾರ ಮಟ್ಟಕ್ಕೆ ಯಾಕೆ ಹೋಗ್ತೀರಿ ನೀವು? ನಾನು ಹೇಳ್ ಸರ್ಕಾರ ಮಟ್ಟಕ್ಕೆ ಹೋಗುವಂತ ಅವಶ್ಯಕತೆ ಇಲ್ಲ. ಇಲ್ಲಿಯೇ ಸಿಗ್ತದಲ್ಲ ನ್ಯಾಯ, ಅಲ್ಲಿ ಯಾಕ್ ಹೋಗ್ತೀರಿ?
ಅಂದ್ರೆ ಕಾನೂನಾತ್ಮಕ ಹೋರಾಟ.
ಏನು ಕಾನೂನಾತ್ಮಕ ಹೋರಾಟಕ್ಕೆ ಹೋಗ್ಬೇಕು? ಲೆಂದಿ ಪ್ರೊಸೀಜರ್ ಅದು. ಅದು ಜಲ್ದಿ ಆಗುದಿಲ್ಲ. ತತ್ಕ್ಷಣ ಸಮಸ್ಯೆ ಬಗೆಹರ್ಬೇಕಾದ್ರೆ ಇಲ್ಲೇ ಮುನ್ಸಿಪಾಲಿಟಿ ಮಾಡ್ಬೇಕು, ಕಾಂಪನ್ಸೇಷನ್ ಕೊಡ್ಬೇಕು, ಇಲ್ಲಿ ಪ್ಲಾಟ್ ಕೊಟ್ಟು ಮನೆ ಕಟ್ಸ್ಕೊಡ್ಬೇಕು.
ಅಲ್ಲ, ಇದಕ್ಕೆ ಇದು ಸಾಧಾರಣ ಮೊತ್ತ ಅಲ್ಲ, ಸಿಕ್ಕಾಪಟ್ಟೆ ಮೊತ್ತ ಇರೋದ್ರಿಂದ.
ಅದು ಯಾರು ಮನೆಗಳು ಎಷ್ಟು ಅದಾವ ಅವ್ರ ಎಸ್ಟಿಮೇಟ್ ಆಗ್ತೈತಿ. ಮನೆ ಇರ್ಲಾರ್ದವ್ರು ಆಗೋದಿಲ್ಲ. ಮಾಡ್ಬೇಕು, ಒಂದು ಒಂದು ಸರ್ವೆ ಮಾಡ್ಬೇಕು. ಸರ್ವೆ ಮಾಡಿ ಎಷ್ಟು ಆಯ್ತು ನೋಡ್ಬೇಕು.
ಅಲ್ಲ, ಇದಕ್ಕೆ ಒತ್ತಡ ಯಾರು ಹೇರಬೇಕು?
ಒತ್ತಡ ಫಲಾನುಭವಿಗಳು ಮುನ್ಸಿಪಾಲಿಟಿ ಬಗ್ಗೆ ಇರ್ಬೇಕು.
ಅಂದ್ರೆ ಅದು ಅಧಿಕಾರ ವ್ಯಾಪ್ತಿಯ ಮೀರಿ ಹೋಗ್ತಕ್ಕಂಥ ವಿಚಾರ.
ಮೀರಿ ಹೋದ್ರೆ ಎಲ್ಲಿ ಕೆಲಸನೇ ಇಲ್ಲ ಅವ್ರಿಗೆ. ಎಲ್ಲಿ ಏನ್ ಮಾಡ್ಲಕ್ಕಿಲ್ಲ. ಬಹಳ ಆದ್ರೆ DC ಅವ್ರು ವಿಸಿಟ್ ಮಾಡ್ತಾರ, AC ಅವ್ರು ವಿಸಿಟ್ ಮಾಡ್ತಾರ, ಮತ್ತೊಬ್ರು ಮತ್ತೊಬ್ರು ವಿರೋಧ ಪಕ್ಷರು ವಿಸಿಟ್ ಮಾಡ್ತಾರ. ಯಾವುದೇ ಅಧಿಕಾರಿಗಳು ಬಂದ್ರು ಸಹಿತ ಕಾನೂನಾತ್ಮಕವಾಗಿ ಅವ್ರು ಹೋಗೋರು. ಅಧಿಕಾರಿಗಳು ಕಾನೂನು ಒಳಪಟ್ಟು ನ್ಯಾಯ ಒದಗಿಸ್ಕೊಡೋರು ಮುನ್ಸಿಪಾಲಿಟಿ ಅವರು.
ಒಟ್ಟಿನಲ್ಲಿ ಮುನ್ಸಿಪಾಲಿಟಿ ಅವರು ಇದಕ್ಕೆ ತಿಲಾಂಜಲಿ ಹಾಡಬೇಕು ಅಂತೀರಿ.
ಹಾಡಬೇಕು.
ಇಲ್ಲಿವರೆಗೆ ನಮ್ಮ ಜೊತೆ ಮಾಜಿ ಶಾಸಕರಾದಂತಹ ಸುಣಗಾರ ಶರಣಪ್ಪ ಅವರು ಬಹಳ ಅದ್ಭುತ ವಿಚಾರಗಳನ್ನ ತಾವು ಮನ್ನಣೆ ಮಾಡಿದ್ರು. ಯಾಕಂತಂತಂದ್ರೆ ಈ ಫಲಾನುಭವಿಗಳಿಗೆ ನಿಜವಾಗ್ಲೂ ಸೂರು ಸಿಗಬೇಕು ಅಂತಂದ್ರೆ ನಗರಸಭೆ ಈಗ ಆಗಿರ್ತಕ್ಕಂಥ ನಗರಸಭೆ, ಆಗಿನ ಪುರಸಭೆ ಈಗ ನಗರಸಭೆ ಆಗಿರ್ತಕ್ಕಂಥದ್ದು, ಇದಕ್ಕೆ ಹೆಚ್ಚಿನ ಒತ್ತು ನೀಡಿ ಅವರೇ ಇವರಿಗೆ ಒಂದು ಸೂರನ್ನು ಒದಗಿಸಿಕೊಟ್ರೆ, ಯಾಕಂದ್ರೆ ತಪ್ಪು ಮಾಡಿದವರೇ ಆ ತಪ್ಪನ್ನ ತಿದ್ದಿಕೊಳ್ಳುವಂತಹ ಕೆಲಸ ಆದರೆ ಮಾತ್ರ ಇದಕ್ಕೆ ಸೊಲ್ಯೂಷನ್ ಆಗ್ತದೆ ಅಂತಕ್ಕಂಥದ್ದು ಒಂದು ಅದ್ಭುತ ವಿಚಾರವನ್ನ ಹೇಳಿದ್ದಾರೆ. ಒಟ್ಟಿನಲ್ಲಿ ಈ 84 ಕುಟುಂಬಗಳಿಗೆ ನ್ಯಾಯ ಸಿಗಬೇಕು ಅನ್ನೋದು ಮಾಜಿ ಶಾಸಕರ ಆಶಯವಾಗಿದೆ. Sayankala Express, Vijayapura.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.